ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಬೆಳಗ್ಗೆ ನಾಲ್ಕು ಗಂಟೆಗೆ ಫೋನ್ ಮಾಡಿದಾಗ ಆಕ್ಚುಲಿ ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಫೋನ್ ಮಾಡಿದ ತಕ್ಷಣ ಪಟ್ಟದ ಫೋನ್ ಎತ್ಕೊತೀನಿ ಅಣ್ಣ ಕೆರೆಗಾಲ ತುಂಬಾ ಇದಾವೆ ಅಣ್ಣ ಇವತ್ತು ಕೆರೆಗಾಲ ತುಂಬಾ ಎಷ್ಟು ಖುಷಿ ಆಯ್ತು ಅಂತಂದ್ರೆ ಕಳೆದ ಮೂರು ದಿವಸ ನಾನು ದಿವಸಗಳು ಇಲ್ಲಿಗಡೆ ಒಳ್ಳೆ ಪ್ರಾಕ್ಟೀಸ್ ಆಗಿದೆ ನಿಮ್ಗೆ ಸೊ ನಾವು ಸುನೀತಾ ಮೇಡಮ್ ಒಳ್ಳೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಹಾಗೆ ದೊಡ್ಡಬುರ್ಗಿ ಬೆಂಗಳೂರು ಸಾರ್ ಮುಂದ್ಗಡೆ ಮಾಧ್ಯಮಿಕರು ಮಾತು ಕೇಳಿದ್ರು ಸರ್ ಇವತ್ತು ಏನ್ ಕೋರ್ಕೊಂಡ್ರೆ ಅಂತ ಕೇಳಿದ್ರು ನನ್ನ ತಾನಕ್ ಸಮೃದ್ಧವಾಗಿದೆ ಒಂದು ಕೊರತೆ ಇದೆ ನನಗೆ ಅದು ಭಗವಂತನ ಇಟ್ಟಿದ್ದೀನಿ ಅಂತಂದ್ರೆ ಕೆರೆಗಳಲ್ಲಿ ನೀರು ಬಂದಿಲ್ಲ ಆದಷ್ಟು ಮಳೆ ಬಂದು ಕೆರೆಗಳಲ್ಲಿ ನೀರು ತುಂಬುದ್ರೆ ಭಗವಂತನಿಗೆ ಇದು ನಾನು ಸಲ್ಲಿಸ್ತೀನಿ ಅಂತಂದೆ ಬಹುಶಃ ನಾಲ್ಕು ದಿವಸ ಇದ್ಗಡೆ ಭಗವಂತನ ಕೇಳ್ಕೊಂಡೆ ನನ್ನ ಮುಳಭಾಗತ್ತ ಎಲ್ಲಾ ಕೆರೆ ತುಂಬಲಿ ಅಂತ ಬಹುಶಃ ರಾತ್ರಿ ವರ್ಣ ವರ್ಣ ಆರ್ಬಾರದಿಂದ ಇಡೀ ಮುಳಬಾಗ ತಾಲೂಕಲ್ಲಿ ಎಲ್ಲ ಕೆರಳಿ ತುಂಬಿ ಇವತ್ತು ಮರ ಹೋಗ್ತಾ ಇದಕ್ಕಿಂತ ಖುಷಿ ತರ್ತಕ್ಕಂಥ ಹೇಳಕ್ ಇಷ್ಟಪಡ್ ಯಾಕಂದ್ರೆ ರೈತರು ರೈತರು ಚೆನ್ನಾಗಿದ್ರೆ ಮಾತ್ರ ನಾವೆಲ್ಲ ಚೆನ್ನಾಗಿರಕ್ಕೆ ಸಾಧ್ಯ ಹೇಳಿ ನಾವೆಲ್ಲ ರೈತರ ಮಕ್ಕಳು ನಾವೆಲ್ಲ ರೈತರ ಮಕ್ಕಳು ಅಪ್ಪ ಅಮ್ಮ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರ ಸಾಧ್ಯ ಆಗುತ್ತೆ ಅದರಿಂದ ನನ್ನ ವರ್ಣಿಗೆ ಆ ಮಹಾನ್ ಅವನಿಗೆ ಥ್ಯಾಂಕ್ಸ್ ಹೇಳ್ತಾ ಇವತ್ತಿನ ಕ್ರೀಡಾಕೂಟಕ್ಕೆ ಆಕ್ಚುಲಿ ಒಡ್ಡಳ್ಳಿ ಸ್ಕೂಲ್ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು ಲಾಸ್ಟ್ ಟೈಮ್ ಒಡ್ಡಳ್ಳಿ ಸ್ಕೂಲಿಗೆ ಬಂದೋಗಿದ್ದಾಗ ಇಲ್ಲಿ ಕೆಲವು ಮನವಿ ಕೊಟ್ಟಿದ್ರು ಸ್ಕೂಲ್ ಸೋರ್ತಾ ಇದೆ ಅಂತ ಕೊಟ್ಟಿದ್ರು ಅದಕ್ಕೆ ಇವತ್ತು ಬಿ ವರ್ಗೆ ಹೇಳಿದ್ದೀನಿ ನನ್ನೊಂದು ಸ್ವಲ್ಪ ಅಮೌಂಟ್ ಇದೆ ಮೊನ್ನೆ ಬಂದಿದೆ ಅಮೌಂಟ್ ಅದನ್ನ ನೋಡ್ಕೊಂಡು ಒಂದು ಇಪ್ಪತ್ತೈದು ಸ್ಕೂಲ್ ನ ಆದಷ್ಟು ಬೇಕು ರಿಪೇರಿಗೆ ಲಿಸ್ಟ್ ಕೊಡಿ ಅಂತ ಈಗ ಕೇಳಿದೆ ಒಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ಕೇಳಿದೆ ಒಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ನಾನು ಮಕ್ಕಳಲ್ಲಿ ಇವತ್ತು ಏನು ಉತ್ಸಾಹದಿಂದ ಉತ್ಸಾಹದಿಂದ ತವೆಲ್ಲ ಇರೀರಿ ಕ್ರೀಡೆ ಅದರಲ್ಲಿ ಕೂಡ ನಾನು ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸ್ತೀನಿ ನಾನು ಕೂಡ ದೊಡ್ಡ ದೊಡ್ಡ ಮಟ್ಟಕ್ಕೆ ನಾನು ಟೂರ್ನಮೆಂಟ್ ಕ್ರಿಕೆಟ್ ಆಡ್ತಾ ಇರ್ತೇನೆ ಸೊ ನನ್ ಕ್ರೀಡೆ ಅಂದ್ರೆ ಬಹಳ ಇಷ್ಟ ಸೊ ಇವತ್ತು ಯಾರಪ್ಪ ಸಾಹುಕಾರ ಅಂತಂದ್ರೆ ಇವತ್ತು ದುಡ್ಡಿದ್ದು ಸಾಹ್ಕಾರ ಅಲ್ಲ ದುಡ್ಡಿದ್ದ ಶುಗರ್ ಬಂದಿರ್ತದೆ ದುಡ್ಡು ಯಾರ ಜಾಸ್ತಿ ಇರುತ್ತೋ ಅವ್ರಿಗೆ ಶುಗರ್ ಬೇಕು ಎರಡು ಬಂದಿರ್ತದೆ ಇವತ್ತು ಯಾರು ಸಾಹುಕಾರ ಅಂತಂದ್ರೆ ಆರೋಗ್ಯವನ್ನ ಯಾರು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅವನು ಸಾವುಕಾರ ಅಂತ ಕೇಳಿತಾರೆ ಆರೋಗ್ಯ ಚೆನ್ನಾಗಿ ಬಗ್ಗೆ ಏನು ಮಾಡ್ಬೇಕು ದಿನನಿತ್ಯ ಒಂದು ಗಂಟೆ ಎರಡು ಗಂಟೆ ಆರೋಗ್ಯಕ್ಕೆ ನಾವು ಟೈಮ್ ಕೊಡ್ಬೇಕು ಇವತ್ತು ಕ್ರೀಡೆ ಬಂದಾಗ ಮಾತ್ರ ಕ್ರೀಡೆ ಆಡೋದು ಕ್ರೀಡೆಗುಂಟು ವರ್ಷಕ್ಕೊಳ ಆಡೋದು ಅದು ಕ್ರೀಡೆ ಅಲ್ಲ ಸೊ ಮಕ್ಕಳಲ್ಲಿ ಪ್ರತಿನಿತ್ಯ ಅದು ಕ್ರೀಡಾ ಮಕ್ಕಳು ನಮ್ಮ ಹಳ್ಳಿ ಪಾಠ ಮಕ್ಕಳು ನಮ್ಮ ಹಳ್ಳಿಗಾಡ ಮಕ್ಕಳು ಕ್ರೀಡೆಯಲ್ಲಿ ಅತಿ ಹೆಚ್ಚು ಉತ್ಸಾಹ ಕಂಡಾಗ ಸೊ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೋದು ಬಟ್ ಎಕ್ಸಾಂಪಲ್ ನಾನು ತಿಲಕರ್ಮ್ ಬಗ್ಗೆ ಹೇಳ್ತೀನಿ ತಿಲಕೋರ್ಮ ಅನಂತಪುರದ ಒಂದು ಜಿಲ್ಲೆಯ ಒಂದು ಕುಗ್ರಾಮದ ಒಂದು ಹುಡುಗ ಯಾರು ನಮ್ಮ ತಿಲಕರು ಪಾಕಿಸ್ತಾನ ಇಡೀ ಭಾರತ ದೇಶವನ್ನ ಗೆದ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆ ಗೋರ್ಮೆಂಟ್ ಸ್ಕೂಲಲ್ಲಿ ಓದಿ ಮುಂದೆ ಬಂದು ಇವತ್ತು ಇಡೀ ಇಡೀ ಪ್ರಪಂಚ ನೋಡ್ತಕ್ಕಂಥ ಯಾರು ನೋಡೋದು ತಿಲಕರ್ಮ ನಮ್ಗೆಲ್ಲ ಎಕ್ಸಾಂಪಲ್ ಇದೆ ನಾವು ಕೂಡ ಇದನ್ನ ಯಾಕೆ ಹಾಕಬಾರದು ನಾವು ಯಾಕೆ ಹಾಕ್ಬಾರ್ದು ಮಕ್ಳು ನನ್ನ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ದಯವಿಟ್ಟು ನಾವ್ ಎಲ್ಲಿದ್ದೀವಿ ಯಾರ ಜೊತೆ ಇದೀವಿ ಯಾವ ಸ್ಕೂಲಲ್ಲಿ ಇದೀವಿ ಯಾವ ಟೀಚರ್ ಜೊತೆ ಇದೀವಿ ಅನ್ನೋದು ತುಂಬಾ ಮುಖ್ಯ ಆಗ್ತದೆ ಅದಲ್ಲ ಅದಕ್ಕೆ ಆ ಶಾಲೆಗೆ ನೀವು ಗೌರವ ಕೊಡ್ಬೇಕಾದ್ರೆ ಆ ಶಾಲೆ ಹೆಸರು ಉಳಿಸ್ಬೇಕಾದ್ರೆ ಆ ಶಾಲೆಯ ಪ್ರಾಧ್ಯಾಪಕರು ಹೆಸರು ಉಳಿಸ್ಬೇಕಾದ್ರೆ ವಿಶೇಷವಾಗಿ ನಾನು ನನ್ನ ಇಷ್ಟಪಡ್ತೀನಿ ನನ್ನ ತಾಲೂಕಿನ ಕ್ರೀಡಾ ಒಂದು ಏನು ನಮ್ಮ ಇವರಿದ್ದಾರೆ ಯಾರು ದೈಹಿಕ ಕ್ರೀಡಾ ಇದಾರೆ ನನ್ ತುಂಬಾ ಖುಷಿ ಕಿರ್ತಾ ಕೆಲಸ ಮಾಡ್ತಾ ಇದಾರೆ ನಾವು ಶಂಕರಪ್ಪ ಇರ್ಬೋದು ಶಂಕರಪ್ಪ ನಮ್ಮ ರಹೀಬ್ ಅವರು ಅವ್ರ ತಂಡ ಏನಿದೆ ಇವತ್ತು ಎಲ್ಲೇ ಯಾವ ಶಾಲೆದಲ್ಲೂ ಆ ಶಾಲೆ ಈ ಶಾಲೆ ನಮ್ದು ಅಂತ ಹೇಳ್ತಾ ಇಲ್ಲ ತುಂಬಾ ಒತ್ತ ಮಟ್ಟಕ್ಕೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದಾರೆ ಬಹುಶಃ ಅವರು ಕೂಗು ಇನ್ನೂ ಸರ್ಕಾರ ಕೇಳಿಲ್ಲ ಅಂತ ಕಾಣಿಸುತ್ತೆ ಅವ್ರ ಕೂಗು ದೈಹಿಕ ಶಿಕ್ಷೆ ಕೂಗು ಪಾಪ ಅವ್ರಿಗೆ ಇನ್ನು ಅವ್ರ ಸರ್ಕಾರಕ್ಕೆ ಇನ್ನೂ ಕೇಳಿಲ್ಲ ಅಂತ ಇವತ್ತು ದೈಹಿಕ ಶಿಕ್ಷೆಗೆ ಅನ್ಯಾಯ ಮಾಡೋದ್ ಸರ್ಕಾರ ಯಾರಿಗೂ ಮಾಡತ್ತ ಅಷ್ಟು ಅನ್ಯಾಯ ಮಾಡ್ತಾರೆ ಆದಷ್ಟು ಬೇಗ ಸೆಷನ್ ಪಾಯಿಂಟ್ ಕೊಡ್ತಾ ಇಲ್ಲ ಡೈಲಿ ಹಾಕೊಳ್ತಾ ಇದ್ದೀನಿ ಕೊಟ್ಟಾಗಂತೂ ಬಹುಶಃ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ಬೇಕು ದೈವ ಶಿಕ್ಷಣ ಬಗ್ಗೆ ಅಷ್ಟೊಂದು ಮಾತಾಡ್ತಕ್ಕಂಥ ಮಾತುಗಳು ಚರ್ಚೆಗೆ ಅವಕಾಶ ಮಾಡಿಕೊಂಡಿದ್ದೀನಿ ಖಂಡಿತವಾಗ್ಲೂ ನಾನು ನಾನು ಕಂಡಿರ್ತಕ್ಕಂಥ ಕನಸು ಯಾಕಂದ್ರೆ ನಾನು ಕೂಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಮಿಡ್ಲಿ ಸ್ಕೂಲ್ ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಹೈಸ್ಕೂಲಲ್ಲಿ ಓದಿ ಹೈಸ್ಕೂಲ್ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜಲ್ಲಿ ಓದಿ ಬಂದಿರ್ತಕ್ಕಂಥ ವ್ಯಕ್ತಿ ನಾನು ಪ್ರೈವೇಟ್ ಅನ್ನು ನನ್ಗೆ ಗೊತ್ತೇ ಇಲ್ಲ ಪ್ರೈವೇಟ್ ಅನ್ನು ನಾವು ಓದಿಲ್ಲ ಅದರ ಹಸಿವು ಅದರ ಬಾಧೆ ನನಗೆ ಗೊತ್ತಿದೆ ಅದರ ಖಂಡಿತ ನನ್ಗೆ ಗೊತ್ತಿದೆ ಎಲ್ಲ ಮಕ್ಕಳು ಕೂಡ ಇವತ್ತು ಭಾರತ ದೇಶದ ತಿರುಗಿ ನೋಡ್ತಕ್ಕಂಥ ಮಕ್ಕಳಾಗಿದ್ದಾರೆ ದೊಡ್ಡ ದೊಡ್ಡ ಪಾಠ ಕ್ರೀಡಾಪಟು ಆಗಿದ್ದಾರೆ ಅಂದ್ರೆ ಅವ್ರು ಯಾರು ಪ್ರೈವೇಟ್ ಸ್ಕೂಲ್ ಓದಿಲ್ಲ ಅವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಓದಿರ್ತಕ್ಕಂಥ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಸೊ ಮುಂದಿನ ದಿವಸ ಎಲ್ಲಾ ಮಕ್ಕಳು ಕೂಡ ದೊಡ್ಡ ಮಟ್ಟಿಗೆ ಕ್ರೀಡಾಪಟು ಬೆಳೆಸಿಕೊಂಡು ನಿಮ್ಮ ಎಲ್ಲಾ ಸಬ್ಜೆಕ್ಟ್ ಒಂದು ಸಬ್ಜೆಕ್ಟ್ ಆ ಸಬ್ಜೆಕ್ಟ್ ಅಲ್ಲಿ ಇದು ಒಂದು ಸಬ್ಜೆಕ್ಟ್ ದಯವಿಟ್ಟು ಮಟ್ಟಕ್ಕೆ ನೀವು ಪ್ರಾಮುಖ್ಯತೆ ಕೊಡಬೇಕು ಕ್ರೀಡೆ ಪ್ರಾಮುಖ್ಯತೆ ಕೊಡಬೇಕು ಒಂದು ಯಾವ್ದೋ ಸ್ಟೇಟ್ ಮಟ್ಟಕ್ಕೂ ರಾಷ್ಟ್ರ ಮಟ್ಟಕ್ಕೂ ಹೋದಾಗ ಬಹುಶಃ ಆವತ್ತು ಖುಷಿ ತರ್ತಕ್ಕಂಥ ವಿಷಯ ಇಲ್ಲ ನನಗೆ ಜಾಸ್ತಿ ಖುಷಿ ತರ್ತಕ್ಕಂಥ ವಿಷಯ ಅದ್ರ ಜೊತೆಗೆ ಕೂಡ ಅಷ್ಟು ಮುಖ್ಯ ಆಗ್ತದೆ ಮಕ್ಳೇ ನಾನು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಒಬ್ಬ ಹುಡುಗ ಒಬ್ಬ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜ್ ಮುಗಿಸಿ ಒಬ್ಬ ಹುಡುಗ ಒಬ್ಬ ಸ್ಟೋನ್ ವ್ಯಾಪಾರ ಸ್ಟೋನ್ ಕೆಲಸ ಮಾಡ್ತಕ್ಕಂಥ ವ್ಯಾಪಾರಿ ಮಗ ಅವನ್ ಕೇಳ್ತಾನಂತೆ ಅಪ್ಪ ನಾನು ಡಿಗ್ರಿ ಇವತ್ತು ಡಿಗ್ರಿ ಮುಗಿಸಿದಿನ ಮಾಡಿದೀನಲ್ಲ ಬೆಲೆ ಏನು ಬೆಲೆ ಎಷ್ಟು ಅಂತ ಕೇಳಿದ್ದಂತೆ ಅವರಪ್ಪ ಏನೇ ಮಾತಾಡಿದ್ರು ಅಂತೆ ಒಂದು ಅವರಪ್ಪ ಸ್ಟೋನ್ ವ್ಯಾಪಾರಿ ಕಲ್ಲು ವ್ಯಾಪಾರಿ ಒಂದು ಕಲ್ಲು ಕೊಟ್ಟನಂತೆ ಅವ್ರ ಕೈಗೆ ಕಲ್ಲು ಕೊಟ್ಬಿಟ್ಟು ನಾನು ಒಂದು ಮನೆಯ ಸಂತೆ ಇದೆ ಸಂತೆಗೆ ಸಂತೆಯಲ್ಲಿ ಈ ಕಲ್ಲಿಡು ಎಲ್ರು ನಮ್ ಕೇಳ್ತಾರೆ ಯಾರಾದ್ರೂ ಇಷ್ಟ ಬಂದ್ರು ಕೇಳ್ತಾರೆ ಕೇಳಿದ್ರೆ ನೀನ್ ಏನು ಲೇಖ ಆಗ್ಬೇಡ ಈಗ ತೋರ್ಸೋನ್ ಎಷ್ಟು ಏನು ಮಾತಾಡಬೇಡ ಇಷ್ಟ ತೋರಿಸೋನ್ ಅಂತೆ ಎಷ್ಟು ಈ ತರ ತೋರಿಸೋದಂತೆ ಯಾರ ಸಂತಲ್ಲಿ ಮೂರ್ ಗಂಟೆಗೆ ಬಂದು ಏ ಇಷ್ಟು ತುಂಬಾ ಚೆನ್ನಾಗಿದೆ ಎಷ್ಟೋ ಅಂತ ಬಂದು ಕೇಳಿದಂತೆ ಮಾತಾಡಂತೆ ಇಷ್ಟು ಅನ್ನಂತೆ ಅವ್ರು ಹೇಳದಂತೆ ಅಂದ್ರೆ ನಿನ್ ಇಪ್ಪತ್ ಸಾವಿರ ಕಲ್ಲು ಅಂದಂತೆ ಅವನು ಹ್ಞೂ ಹ್ಞೂ ಅನ್ನಂತೆ ಇಪ್ಪತ್ ಸಾವಿರ ನಾನು ಕಲ್ಲು ಕೊಡುವಂತಂದಂತೆ ಅವ್ನು ಖುಷಿಯಾಗಿ ಬಂದಂತೆ ಅಪ ಇವತ್ತು ನನ್ನ ಕಲ್ಲು ಬೆಲೆ ಇಪ್ಪತ್ತು ಸಾವಿರ ಇನ್ನು ನೆಕ್ಸ್ಟ್ ಇದೇನು ಮಾಡೋಣ ನೆಕ್ಸ್ಟ್ ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಂಪಿಟೇಷನ್ ನಡೀತದೆ ಅಲ್ಲಿ ಜಿಲ್ಲಾ ಮಠದಲ್ಲಿ ಒಂದು ಎಕ್ಸಿಬಿಷನ್ ಅಲ್ಲ ತಗೊಂಡೋಗಿಡುವಂತೆ ಅಲ್ಲಿ ಏನ್ ಹೇಳಿ ಸೇಮ್ ಅಲ್ಲೇ ಡೂಪ್ಲಿಕೇಟ್ ಮಾಡುವಂತೆ ಏನ ಎಷ್ಟು ಅಂದ್ರೆ ಎಷ್ಟೊನ್ ಬೇಕು ಏನೋ ಏನ್ ಇಷ್ಟು ತೋರಿಸ್ಬೇಕು ಅವ್ರು ಎರಡು ಕಲ್ಲಿ ಇಪ್ಪತ್ ಹಂಗ್ ಹೇಳಿ ಹಿಂಗೆ ಎರಡು ತೋರಿಸ್ಬೇಕು ಹಂಗೆ ಹಿಂಗೆ ತೋರಿಸ್ಬಿಡ ಅಲ್ವಾ ಎರಡು ಹಿಂಗೆ ತೋರಿಸ್ಬೇಕು ಎದ್ದಲ್ವಾ ಆ ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಕಲ್ಲಕ್ಕಂತೆ ಡಾಟ್ ಎಕ್ಸಿಬಿಷನ್ ಎಕ್ಸಿಬಿಷನ್ ಅದು ಬಂದಿದ ತಕ್ಷಣ ಯಾರೋ ತುಂಬಾ ಇಷ್ಟ ಆಗಿರ್ತಕ್ಕಂಥ ಲೇಡಿ ಬಂದು ಕೇಳಿದ್ರೆ ಈ ಕಲ್ಲು ತುಂಬಾ ಚೆನ್ನಾಗಿದೆ ಎಷ್ಟು ಅನ್ನತ್ತೆ ಅವ್ನು ಇಷ್ಟು ಅನ್ನತ್ತೆ ಎಷ್ಟು ಇಷ್ಟು ಓ ಟೂ ನ್ಯಾಸ್ ಎರಡು ಲಕ್ಷೆ ಅವನಿಗೆ ಎಷ್ಟು ಖುಷಿ ಆಯ್ತಂದ್ರೆ ಓಡೋದಲ್ಲಪ್ಪ ಇವತ್ತು ನಮ್ಮ ಕಲ್ಲಿನ ಮೇಲೆ ಎರಡು ಲಕ್ಷ ಏನಪ್ಪಾ ಅನ್ನತ್ತೆ ಅವನ ಮಗನೇ ನಾಳೆ ಡೈಮಂಡ್ಸ್ ಬೆಂಗಳೂರಲ್ಲಿ ಡೈಮಂಡ್ಸ್ ಜುವೆಲರ್ಸ್ ನಡೀತಾ ಇದೆ ಎಕ್ಸಿಬಿಷನ್ ನಡೀತದೆ ತಗೊಂಡೋಗಿ ತಗೊಂಡೋಗಿಡುವ ಅಲ್ಲಿ ತಗೊಂಡೋಗಿ ಇಟ್ಟನಂತೆ ಒಬ್ಬ ಫಾರಿನರ್ಸ್ ನೋಡಿದಂತೆ ಯಾವುದೋ ಒಂದು ಬೆಳ್ಳಿಗೆ ಹಾಸ್ಯ ಪಾತ್ರ ಆ ಲೈಕ್ ಸ್ಟೋರ್ ಇಸ್ ಎ ಬ್ಯೂಟಿಫುಲ್ ಮಚ್ ಸ್ಟೋರ್ ಅವ್ ಚೆನ್ನಾಗ್ ಟೂ ಕ್ರೋರ್ಸ್ ಎಷ್ಟು ಟೂ ಕ್ರೋರ್ಸ್ ಅವ್ರು ಹೂ ಹೂ ಅನ್ನಂತೆ ಅವ್ರ ಅಪ್ಪ ಓಡೋಗಿ ಹೇಳಿದ್ದಂತೆ ಅಪ್ಪ ಮೈ ಸ್ಟೋನ್ ಬರೀ ಎಷ್ಟು ಗೊತ್ತಾ ಎರಡು ಕೋಟಿ ಇದೆ ಅದ್ರ ಅವ್ರ ಅಪ್ಪ ಹೇಳಿದ್ದಂತೆ ಇದ್ರ ಬಗ್ಗೆ ನಿಮ್ಗೆ ಏನ್ ಅರ್ಥ ಆಯ್ತು ಮಗನೇ ನಾವು ಕಲ್ಲಷ್ಟೇ ಯಾವ ಜಾಗದಲ್ಲಿ ಇರ್ತೀವಿ ಯಾವ ಜಾಗಕ್ ಹೋಗ್ತೀವಿ ಯಾವ ಜಾಗ ನಮ್ ಬೆಲೆ ಜಾಸ್ತಿ ಸಿಗುತ್ತೆ ಅನ್ನೋದು ನಮ್ಮ ಆಟಿಟ್ಯೂಡ್ ನಮ್ಮ ವ್ಯಕ್ತಿತ್ವ ನಮ್ಮ ವ್ಯಕ್ತಿತ್ವ ರೂಪಿಸ್ಕೊಬೇಕಾದ್ರೆ ನಾವ್ ಯಾರ ಜೊತೆ ಇರ್ತೀವಿ ಹೆಂಗಿರ್ತೀವಿ ಯಾವ ರೀತಿ ಇರ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ ಅದೇ ಸ್ಟೋಣೆ ಇಪ್ಪತ್ ಸಾವಿರ ಸ್ಟೋಣೆ ಎರಡು ಲಕ್ಷ ಅದೇ ಲೋಣ ಎರಡು ಕೋಟಿ ಅಂದ್ರೆ ಮಕ್ಳೆ ನಾವು ಯಾವ ಯಾವ ಜಾಗದಲ್ಲಿ ನಮ್ಮ ಆಟಿಟ್ಯೂಡ್ ವ್ಯಕ್ತಿತ್ವ ತೋರಿಸ್ತೀವಿ ಆ ವ್ಯಕ್ತಿತ್ವ ನಾವು ಅಳವಡಿಸ್ಕೊಂತೀವಿ ಆ ವ್ಯಕ್ತಿತ್ವನ ನಾವು ಅರ್ಸ್ಕೊಂತೀವಿ ಇವತ್ತು ನಿಮ್ಗೆ ಗೊತ್ತಿರ್ಬೋದು ಲೋಣ ನೋಡ ಅಸೀದ ಊಟಕ್ಕೆ ಎಲ್ಲ ಎಲ್ಲೋಗುತ್ತೆ ಬರುತ್ತೆ ಗಲೀಜು ಹೋಗುತ್ತೆ ಎಲ್ಲಿ ಗಲೀಜ್ ಇದೆ ನೋಡ ಅಲ್ಲಿ ಲೋಕೆ ಅದಲ್ಲ ಜೇಲ್ ನೋಡ ಎಲ್ಲಿ ಹೋಗುತ್ತೆ ಹೋಗಿ ಉಡ್ಕೊಂಡೋಗಿ ಬರುತ್ತೆ ಅಂದ್ರೆ ಈ ಕ್ಯಾರೆಟ್ ಅನ್ನೋ ಎರಡೇ ನಮ್ದು ನೆಗೆಟಿವ್ ಅಂಡ್ ಪಾಸಿಟಿವ್ ನಾವು ಹೇಗೆ ಹೇಗೆ ನಮ್ಮ ಕ್ಯಾರೆಕ್ಟರ್ ಡಿಪೆಂಡ್ ಆಗ್ತೀವಿ ಅದ್ರ ಮೇಲೆ ನಮ್ಮ ವ್ಯಕ್ತಿತ್ವ ಜೀವನ ಡಿಪೆಂಡ್ ಆಗ್ತದೆ ಸೊ ಅದರಿಂದ ನಾವು ಕಡಿಮೆ ಶಾಲೆಲ್ಲಿದ್ದೀವಿ ನಾವು ಗೋರ್ಮೆಂಟ್ ಇದ್ದೀವಿ ಅಯ್ಯೋ ಆ ಒಂದು ಗಿಫ್ಟಿಫಲ್ಲಿ ಯಾವತ್ತು ಯಾರು ಅಳವಡಿಸ್ಕೊಳ್ಳಕ್ ಹೋಗ್ಬೇಡಿ ನಾವೇ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ನಾನು ಪ್ರಾಮಿಸ್ ಮಾಡ್ತೀನಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ದೊಡ್ಡ ಮಟ್ಟ ಯಾಕಂದ್ರೆ ಅದ್ರ ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ ಹಂಗಂದ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಸಲ ಅವೆಲ್ಲ ಬೇಕು ಮುಟ್ಟದ ಆಯ್ತಲ್ವ ನಮಗೆ ಹಸಿವು ಗೊತ್ತಿದೆ ನಮಗೆ ತಾಳ್ಮೆ ಗೊತ್ತಿದೆ ಜೂನ್ ಬೆಲೆ ಗೊತ್ತಿದೆ ನಾವು ಮುಂದಕ್ಕೆ ಹೋಗ್ತೀವಿ ಇವತ್ತಿನ ಕ್ರೀಡಾಪಟುಗಳು ಎಲ್ಲ ನಮ್ಮ ತಾಲೂಕು ಮಕ್ಕಳು ಕೂಡ ಒಳ್ಳೆ ಮಟ್ಟಕ್ಕೆ ಬೆಳೆದು ನನ್ನ ತಾಲೂಕಿಗೆ ಮತ್ತೆ ವಾಪಸ್ ಬಂದು ಅಧಿಕಾರಿಯಾಗಿ ವಾಪೀಸ್ ಬಂದು ಒಳ್ಳೆ ಹೆಸರು ಮಾಡಿದ್ರೆ ಬಹುಶಃ ನನ್ನ ತಾಲೂಕಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬರ ಬರ್ಮಾಡ್ಕೊಂಡು ಈ ಸಂದರ್ಭವನ್ನ ಈ ಸುಸಂದರ್ಭವನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ಕೂಡ ನಾನು ವಿಶೇಷವಾಗಿ ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ದೈಹಿಕ ಶಿಕ್ಷಕರಿಗೆ ನಾನು ಥ್ಯಾಂಕ್ಸ್ ಹೇಳ್ತಾ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಬಿ ವರ್ಗೂ ಮತ್ತು ಎಲ್ಲ ನನ್ನ ನಾಯಕರು ಇಲ್ಲಿಂದ ಹೋಗ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ